ಎಲ್ರಿಗೂ ನಮಸ್ಕಾರ. ನನಗೊಂದು ಸಮಸ್ಯೆ ಇದೆ ಈಗ. ಏನು ಅಂತ ಹೇಳಿದ್ರೆ, ಪುಸ್ತಕ ಬಿಡುಗಡೆಗೆ ಒಂದು ವಾರ ಇದ್ದಾಗ ಜಗದೀಶ್ ಶರ್ಮವ್ರ ಹತ್ರ ಕೇಳಿದೆ, ನನಗೆ ಪುಸ್ತಕ ಇನ್ನೂ ಸಿಗಲಿಲ್ಲ ಅಂಥೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಸಾವಣ್ಣ ಪ್ರಕಾಶನದಲ್ಲಿ ಪುಸ್ತಕ ಬಿಡುಗಡೆ ಮಾಡಿ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಏನೂ ಇಲ್ಲ, ಬೇರೆ ವಿಚಾರಗಳನ್ನು ಮಾತಾಡ್ಬೋದು, ಬಟ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರಲಿ ಅದು ಅಂತ ಹೇಳಿದ್ರು. ಹಾಗಾಗಿ ನಾನು ಹೆಚ್ಚು ಪುಸ್ತಕದ ಬಗ್ಗೆ ಮಾತಾಡಲ್ಲ. ಆದರೆ ಅವ್ರ ಹತ್ರ ಒಂದು ಪ್ರಶ್ನೆ ಕೇಳಿದ್ದೆ ನಾನು, ಪುಸ್ತಕದ ಬಗ್ಗೆ ಮಾತಾಡಿದ್ರು ಪುಸ್ತಕ ಬರೆದವ್ರ ಬಗ್ಗೆ ಅಂತೂ ಮಾತಾಡ್ಬೋದಲ್ಲ ಅಂತ. ಯಾಕೆಂದರೆ ನಾನು ಕೆಲವರಿಗೆ ಒಂದು ಡೌಟು ಕ್ಲಿಯರ್ ಮಾಡಬೇಕಾಗಿದೆ. ಭಾಳಷ್ಟು ಜನ ನನ್ನ ಮತ್ತು ಜಗದೀಶ್ ಶರ್ಮರನ್ನ ಅಣ್ಣ ತಮ್ಮ ಅಂತಲೂ ತಿಳ್ಕೊಂಡಿದ್ದಾರೆ. ಕೆಲವರಂತೂ ನನಗೆ ಅವರನ್ನು ಅವರನ್ನು ನನ್ನನ್ನು ನನಗೆ ಕನ್ಫ್ಯೂಸ್ ಮಾಡ್ಕೋತಾರೆ. ಈ ಜೋಗಿಯವರು ಈಗ ತಾನೇ ಹೊರಟರು, ಅವ್ರು ಯಾವಾಗಲೂ ಮಾತಾಡಿದರೆ ಮೊದಲು ನಾವಿಬ್ಬರು ಅವ್ರನ್ನ ನೇರವಾಗಿ ಭೇಟಿ ಆಗೋದಕ್ಕಿಂತ ಮೊದಲು ನೀವು ಪಂಚ ಶರ್ಮನೋ ಪ್ಯಾಂಟ್ ಶರ್ಮನೋ ಕೇಳ್ತಿದ್ರು ನಮ್ಮಿಬ್ಬರನ್ನ ಗುರುತು ಮಾಡೋಕ್ಕೆ. ಆದರೆ ಜಗದೀಶ್ ಶರ್ಮಾ ನಾನು ಹತ್ತಿರದ ಸಂಬಂಧಿಕರು. ಜೋಗಿ ಸರ್ ಇದ್ದಾರಾ? ಯಾ ಸರ್, ಪಂಚ ಶರ್ಮ ಮಾತಾಡ್ತಾ ಇರೋದಲ್ಲ, ಬ್ಯಾಂಡ್ ಶರ್ಮ. ಆದರೆ ನಾವಿಬ್ಬರು ಒಂದೇ ಪರಿಸರದಲ್ಲಿ ಶರಾವತಿ ತೀರದಲ್ಲಿ ಹುಟ್ಟಿ ಬೆಳೆದವರು, ಹತ್ತಿರದ ಸಂಬಂಧಿಕರು, ಸ್ನೇಹಿತರು. ಆದರೆ ಒಂದು ದೊಡ್ಡ ವ್ಯತ್ಯಾಸ ಇದೆ ನನಗೆ ಅವರಿಗೆ. ಅವರು ಸುಸಂಸ್ಕೃತರು, ನನಗೆ ಸಂಸ್ಕೃತ ಬರಲ್ಲ. ಆದರೆ ಎಷ್ಟೋ ಸರಿ ಅನ್ಕೋತಿದ್ದೆ ನಾನು, ನನಗೆ ಒಂದಿಷ್ಟಾದರೂ ಸಂಸ್ಕೃತ ನನ್ನ ಜೀವನದಲ್ಲಿ ನಾನು ಹಾಗಾಗಬೇಕಿತ್ತು ಹೀಗಾಗಬೇಕಿತ್ತು, ಆ ಥರ ದುಃಖದ ಪಟ್ಟಿ ನನ್ನ ಬದುಕಿನಲ್ಲಿ ಇಲ್ಲ. ಆದರೆ ಒಂದು ಪಟ್ಟಿ ಇದೆ, ಅದು ಜಗದೀಶ್ ಶರ್ಮರು ಹೇಳ್ತಾರೆ, ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ, ಸಂಸ್ಕೃತ ಕಲಿಬೇಕಾಗಿತ್ತು ಅಂತ. ಯಾಕೆಂದರೆ ಕೆಲವು ವಿಚಾರಗಳನ್ನು ಅದರ ಮೂಲ ಭಾಷೆಯಲ್ಲಿ ತಿಳ್ಕೊಳ್ಳೋದು ತುಂಬ ತುಂಬ ಹಿತವಾಗತ್ತೆ ಮತ್ತು ಅರ್ಥಪೂರ್ಣವಾಗತ್ತೆ. ನಾವು ಅದರ ಅನುವಾದವನ್ನು ಅಥವಾ ಅದನ್ನು ತರ್ಜುಮೆಯನ್ನು ಓದಬಹುದು, ಆದರೆ ಮೂಲದ ಸ್ವಾರಸ್ಯ ಇರಲ್ಲ ಅಂತ. ಆದರೆ ಅವರಿಗೆ ಆ ಸ್ವಾರಸ್ಯ ಸಿಕ್ಕಿದೆ. ಅದಕ್ಕೆ ಅವರು ಭಾರತ ರಾಮಾಯಣಗಳ ಒಳಗೆ ಆಟ ಆಡಿದ್ರು. ನಾನೇನು ಮಾಡಿದೆ ಅಂತಂದರೆ, ಆ ಭಾರತ ರಾಮಾಯಣಗಳು ನಡೆದಿರೋ ಜಾಗವನ್ನು ಹುಡುಕಾಡ್ಬಿಟ್ಟೆ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಹೋದೆ. ನನಗೆ ವ್ಯಾಸರು ಏನು ಬರೆದ್ರೂ ಗೊತ್ತಾಗಲ್ಲ, ಆದರೆ ವ್ಯಾಸ ಗುಹೆಯಲ್ಲಿ ನಾಲ್ಕು ಸರಿ ಹೋಗಿ ಕೂತಿದ್ದೆ ನಾನು. ಬದರಿಯ ಇಂದ ಆಚೆಗೆ ಮಾನಾದಲ್ಲಿ ಇರುವಂಥ ವ್ಯಾಸಗುಹೆ, ಅಲ್ಲಿ ಹೋಗಿ ಕುಳಿತಾಗಲ್ಲ ಅನ್ನಿಸ್ತಿತ್ತು ನನಗೆ. ಇವರು ಈ ಪುಣ್ಯಾತ್ಮ ಬರೆದಿರೋದನ್ನು ಬೇರೆ ಬೇರೆ ಭಾಷೆಯಲ್ಲಿ ಓದಿದ್ವಿ, ಆದರೆ ಮೂಲ ಸಂಸ್ಕೃತದಲ್ಲಿ ಓದಿದರೆ ಎಷ್ಟು ಚೆನ್ನಾಗಿರ್ತಿತ್ತು. ಜಗದೀಶ್ ಶರ್ಮರ ಹಾಗೆ ನಾನು ಒಂದಿಷ್ಟು ಅದ್ರ ಜೊತೆಗೆ ಆಟ ಆಡ್ಬೋದಿತ್ತು ಅಂತೇಳಿ. ಆದರೆ ಜಗದೀಶ್ ಶರ್ಮಾ ಅವರು ಬರೆಯೋದನ್ನು ಓದಿ ಅದನ್ನು ಅದರ ಸುಖವನ್ನು, ಅದರ ಹಿತವನ್ನು ಅನುಭವಿಸಿರುವವರಲ್ಲಿ ನಾನು ಒಬ್ಬ. ನನಗೆ ಏನಾದರೂ ಅಥವಾ ಬಹಳಷ್ಟು ಜನ ಇಲ್ಲಿ ಈ ನಮಗೆ ಈ ಭಾರತ ರಾಮಾಯಣದ ಬಗ್ಗೆ ಅನುಮಾನಗಳು ಬಂದರೆ ಅಥವಾ ಸಂದಿಗ್ಧಗಳು ಉಂಟಾದರೆ ನಾವು ಮೊದಲು ಸಂಪರ್ಕಿಸೋದು ಜಗದೀಶ್ ಶರ್ಮರನ್ನ. ಯಾಕೆಂದರೆ ಒಂದು ವಿಚಾರವನ್ನು ಅದನ್ನು ಸಂಪೂರ್ಣವಾಗಿ ಅದರ ಅದರ ಒಳ ಹೊರಗನ್ನು ಹೇಳಬೇಕು ಅಂತಾದರೆ ಅದು ಜಗದೀಶ್ ಶರ್ಮರಂಥ ವಿದ್ವಾಂಸರಿಗೆ ಮಾತ್ರ ಸಾಧ್ಯ. ನಮ್ಮವರ ಬಾಲ್ಯನೂ ಹಾಗೆ ಒಂದು ಥರ ನಾವು ಅಲ್ಲಿಂದ ಇಲ್ಲಿ ತನಕ ಬಂದು ತಲುಪಿದ್ದೀವಿ ಅಂತಂದರೆ, ಆಗ ಅವರು ಮಾತಾಡ್ತಾ ಹೇಳಿದ್ರಲ್ಲ, ನಾ ಗೌರೀಶ್ ಅಕ್ಕಿ ಅವರು ಪುಸ್ತಕದ ಬಿಡುಗಡೆ ದಿನ ನಾವು ಇಲ್ಲಿರ್ತೀವಿ ಅನ್ನೋದು ನನಗೆ ಆಶ್ಚರ್ಯ ಅಂಥೇಳಿ. ಈಗ ನಮ್ಗಳಿಗೂ ಅದೇ, ನಾವು ಎಲ್ಲಿ ಕನಸು ಕಂಡಿದ್ವಿ ಕೊನೆ ಪಕ್ಷ ಇಂಥ ಜಾಗದಲ್ಲಿ ಕೂರ್ತೀವಿ ಅಂತೇಳಿ, ಅಥವಾ ಇಲ್ಲೆಲ್ಲ ಬರ್ತೀವಿ ಅಂತೇಳಿ, ಅಥವಾ ಪುಸ್ತಕಗಳನ್ನು ಬರಿತೀವಿ ಅಂತೇಳಿ. ಖಂಡಿತವಾಗೂ ನಮ್ಮ ಬಾಲ್ಯದಲ್ಲಿ ಎಲ್ಲೋ ಲಿಂಗನಮಕ್ಕಿ ಅಂತ ಕಾಲೋನಿನಲ್ಲಿ ಎಲ್ಲ ಇಂಜಿನಿಯರ್ ಮಕ್ಕಳು, ಇವರ ಮಕ್ಕಳ ನಡುವೆ ನಾವು ಕನ್ನಡ ಮಾತ್ರ ಗೊತ್ತಿರೋರು ಅಲ್ಲಿ ದ್ವಿತೀಯ ಅಲ್ಲ ತೃತೀಯ ದರ್ಜೆ ಪ್ರಜೆಗಳಾಗಿದ್ದವರು. ಕಾಲೋನಿನಲ್ಲಿ ನಮಗೆ ಆ ಥರದ್ದು ಇತ್ತು. ಆದರೆ ಅದು ಹೇಗೋ ಯಾವ ಗೊತ್ತಿಲ್ಲ ನನಗೆ, ಏನೋ ತಾಕಿ ತವನ ಹೇಳಿದಾಗೆ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ವಿ ನಾವು. ಆದರೆ ಅದರಲ್ಲಿ ಒಂದು ಶ್ರದ್ಧೆ ಅವರಲ್ಲಿ ಇರುವಂಥದ್ದು, ಈ ಪುರಾಣ ಜಗತ್ತನ್ನು ಆಯ್ಕೆ ಮಾಡಿಕೊಂಡು ಈ ಪುರಾಣ ಜಗತ್ತನ್ನು ತಾದಾತ್ಮ್ಯದಿಂದ ನೋಡ್ತಾ, ಓದ್ತಾ, ಅನುಭವಿಸುತ್ತಾ, ಬೇರೆಯವ್ರಿಗೆ ಹೇಳ್ತಾ ಇಲ್ಲಿ ತನಕ ಬಂದಿದ್ದಾರೆ. ಅದು ನಮಗೆ ನಿಜವಾಗಿಯೂ ಹೆಮ್ಮೆಯ ವಿಚಾರ. ಯಾಕೆಂದರೆ ಇವತ್ತು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ನಾನ್ನೂರ ಮೂವತ್ತು ಎಪಿಸೋಡ್ ಮಹಾಭಾರತದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಅಥವಾ ಯಾರೋ ಏನೇ ಪ್ರಶ್ನೆ ಕೇಳಿದರೂ ಆ ಒಂದು ಕ್ಷೇತ್ರದಲ್ಲಿ ನಾನು ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ, ಅಥವಾ ಸಾವಣ್ಣ ಜಮೀಲ್ ಅವರಂಥವ್ರನ್ನ ಮೆಚ್ಚಿಸಿ ಅವರಿಗೆ ಬೇಕಾದ್ದು ಇಂಥ ಪುಸ್ತಕ ಆಗತ್ತಾ ಸರ್ ಅಂದರೆ ಇಲ್ಲ ಅಂದೇ ಆ ಪುಸ್ತಕಗಳನ್ನು ಬರೆದು ಕೊಡುವಂಥ ಸಾಮರ್ಥ್ಯವನ್ನು ಗಳಿಸ್ಕೊಳ್ಳೋದು ಸುಲಭದ ಮಾತಲ್ಲ. ಅದನ್ನು ಅವರು ಮಾಡಿದ್ದಾರೆ. ಅದನ್ನು ಸಂಸ್ಕೃತದಲ್ಲಿ ಅನುಭವಿಸಿರೋದ್ರಿಂದ ಅವರು ಅಷ್ಟು ಸುಲಭಕ್ಕೆ ಹೇಳ್ಬೋದು. ಕನ್ನಡ ಮತ್ತು ಸಂಸ್ಕೃತದಲ್ಲಿ ನಾವು ಒಂದು ವಿಚಾರವನ್ನು ಮೂಲದ ಅರಿವಿಲ್ಲದೆ ಇದ್ದರೆ ಹೇಗಾಗತ್ತೆ ಅನ್ನೋದಕ್ಕೆ ಮಹಾಭಾರತದೇ ಒಂದು ಉದಾಹರಣೆಯನ್ನು ಹೇಳ್ತೀನಿ ನಾನು. ಮಹಾಭಾರತದಕ್ಕಿಂತ ಮೊದಲು ಒಂದು ಹನ್ನೆರಡನೇ ಶತಮಾನದ ಒಂದು ಘಟನೆಯನ್ನು ಹೇಳಿದರೆ ಅದು ಕನ್ನಡ ಮತ್ತು ಸಂಸ್ಕೃತದ ವ್ಯತ್ಯಾಸ ಗೊತ್ತಾಗತ್ತೆ. ಅಕ್ಕ ಮಹಾದೇವಿಯವರು ಅನುಭವ ಮಂಟಪಕ್ಕೆ ಬಂದಾಗ ಅಲ್ಲಿ ನಡೆದಿರುವಂಥ ಚರ್ಚೆ ಏನಿದೆ, ಅವಳು ನಿರ್ವಾಣ ಸ್ಥಿತಿಯಲ್ಲಿ ಕೂದಲನ್ನು ಮುಚ್ಚಿಕೊಂಡು ಬಂದಾಗ ಅಲ್ಲಮ ಪ್ರಭುಗಳು ಪ್ರಶ್ನೆಗಳನ್ನು ಕೇಳೋದು, ಅವಳು ಅದಕ್ಕೆ ಉತ್ತರ ಕೊಡೋದು, ಅದನ್ನು ನಾವು ಪೂರ್ಣ ಅರ್ಥ ಆಗುತ್ತೆ ನಮಗೆ. ನಮಗೆ ಯಾಕೆ ಅಂತಂದರೆ ನಮ್ಮ ಮಾತೃಭಾಷೆಯಲ್ಲಿ ನಡೆದಿದ್ದದು ನಮ್ಮ ಕನ್ನಡ ನಮಗೆ ಅರ್ಥ ಆಗುತ್ತೆ, ಮೂಲ ಭಾಷೆಯಲ್ಲಿ ನಾವು ಅದನ್ನು ಇರ್ತೀವಿ, ನಮಗೆಲ್ಲ ಗೊತ್ತಿದೆ. ಅದೇ ಪ್ರಸಂಗ ಒಂದು ಮಹಾಭಾರತದಲ್ಲಿ ಬರುತ್ತೆ, ಅಂಥದ್ದೇ ಪ್ರಸಂಗ. ಅದು ಏನು ಅಂತಂದರೆ, ಮಾನಸ ಸರೋವರದ ತೀರದಲ್ಲಿ ಈ ಶುಕನನ್ನು ಅನುಸರಿಸಿ ವ್ಯಾಸರು ಹೋಗ್ತಾ ಇರ್ತಾರೆ. ಶುಕ ಮಗ ತರುಣ, ವ್ಯಾಸರು ಹಿರಿಯರು, ಅವ್ರ ತಂದೆ.
ಅವರು ಬೆತ್ತಲೆಯಲ್ಲಿರ್ತಾರೆ ಶುಕ, ಅವರಿಗೆ ಗಂಡು ಗಂಡು ಹೆಣ್ಣಿನ ವ್ಯತ್ಯಾಸ ಇರೋಲ್ಲ. ವ್ಯಾಸರು ಹಿಂಬಾಲಿಸಿ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಮಾನಸ ಸರೋವರದಲ್ಲಿ ದೇವತಾ ಸ್ತ್ರೀಯರು ಕ್ರೀಡಿಸ್ತಾ ಇರ್ತಾರೆ, ಅರೆಬರೆ ಬಟ್ಟೆಯಲ್ಲಿ ಅಥವಾ ನಿರ್ವಾಣ ಸ್ಥಿತಿಯಲ್ಲಿ. ಆಗ ತರುಣನಾದ ಬೆತ್ತಲೆನ ಶುಕ ಮುಂದೆ ಹೋದರೆ ಅವರು ತಂಪಾಡಿಗೆ ತಾವು ಜಲಕ್ರೀಡೆ ಆಡ್ತಾ ಇರ್ತಾರೆ. ಅದರ ನಂತರ ಯಾಗ ಯಾವಾಗ ಆ ತರುಣನ ತಂದೆ ವಯಸ್ಸಾಗಿರೋರು ವ್ಯಾಸರು ಬರ್ತಾರೋ ಆಗ ಅವರೆಲ್ಲ ತಮ್ಮ ಕೈಗಳನ್ನು ಮರೆ ಮಾಡ್ಕೊಂಡು ಅಥವಾ ಪದಗಳ ಹಿಂದೆ ಅಡಗಲಿಕ್ಕೆ ಹೋಗ್ತಾರೆ. ವ್ಯಾಸರಿಗೆ ಭಾಳ ಆಶ್ಚರ್ಯ ಆಗತ್ತೆ. ಏನು ಅಂತ ಕೇಳಿದ್ರೆ, ನಾನು ವಯಸ್ಸಾಗಿರೋನು, ನಾನು ಬಂದಾಗ ಇವರು ನಾಚಿದರು, ನನ್ನ ಮಗ ತರುಣ ಅವನು ಆತ ಆ ಸ್ಥಿತಿಯಲ್ಲಿದ್ದಾನೆ, ಏನೂ ಆಗಲಿಲ್ವಲ್ಲ ಅಂತ ಹೇಳಿದಾಗ ಕೊನೆಗೆ ಅವರು ಅವ್ರ ಹತ್ರ ಅದರ ಆ ವಿಚಾರವನ್ನು ಮಾತನಾಡಿದಾಗ ಅವ್ರು ಹೇಳ್ತಾರೆ, ಅವರ ಮನಸ್ಸಿನಲ್ಲಿ ಈ ಗಂಡು ಹೆಣ್ಣಿನ ವ್ಯತ್ಯಾಸವೇ ಇಲ್ಲ, ಅದು ನಮಗೆ ಅವರ ಕಣ್ಣಿನ ಮೂಲಕವೇ ಗೊತ್ತಾಗತ್ತೆ. ಆದರೆ ನಿಮ್ಮಲ್ಲಿ ಇನ್ನೂ ಆ ವ್ಯತ್ಯಾಸ ಉಳ್ಕೊಂಡಿದೆ. ಇಲ್ಲಿ ಅಲ್ಲಮ ಪ್ರಭುಗಳು ಇವರಿಗೆ ಏನು ಅಕ್ಕನಿಗೆ ಏನು ಕೇಳಿದ್ರು ಅದೇ ಥರ ಅಲ್ಲಿ ಅವರು ಹೇಳ್ತಾರೆ. ಯಾಕೆ ಅಂತಂದರೆ ಕಾಮ ದೇಹದ ತನುವಿನಲ್ಲಿ ಮೂಡುವಂಥ ಕಾಮ ಇಲ್ಲದೇ ಇರ್ಬೋದು, ಮನಸ್ಸಿಜ ಅವನು ಕಾಮ ನಿಮ್ಮ ಮನಸ್ಸಲ್ಲಿ ಇನ್ನೂ ಇದೆ ಅದು ಅಂತ ಹೇಳ್ತಾರೆ. ಅಂತಹ ಸೂಕ್ಷ್ಮಗಳನ್ನು ನಾವು ಸಂಸ್ಕೃತದಲ್ಲಿ ಓದಿದರೆ ಇದು ನೀನು ಎಷ್ಟು ಜಗದೀಶ್ ಶರ್ಮರು ಹೇಳಿದರೆ ಇದನ್ನು ಭಾಳ ರಸವತ್ತಾಗಿ ಹೇಳೋರು. ನಾನು ಸೆಕೆಂಡ್ರಿ ಥರ್ಡ್ ಲೆವೆಲ್ ಇನ್ಫಾರ್ಮೇಷನ್ ಇದು, ಹಾಗಾಗಿ ಅಷ್ಟು ಸ್ವ ಇದು ಹೇಳಲಿಕ್ಕಾಗಲ್ಲ ಅಥವಾ ನನ್ನ ಹತ್ರ ಅನುಭವಿಸೋಕ್ಕೆ ಕೂಡ ಆಗಲ್ಲ. ಅನುಭವಿಸಬೇಕು ಅಂತಂದ್ರೆ ಅದರ ಮೂಲ ಭಾಷೆ ಗೊತ್ತಿದ್ದರೆ ಅದರ ಒಳ ಒಳಗನ್ನು ಪೂರ್ತಿ ತಿಳಿಬೋದಾಗಿತ್ತು. ಆದರೆ ಅಂಥವದ್ದನ್ನು ತಿಳಿದು ಜಗತ್ತಿಗೆ ಕೊಡುವಂಥ ಕೆಲಸವನ್ನು ಜಗದೀಶ್ ಶರ್ಮರು ಮಾಡ್ತಾ ಇದ್ದಾರೆ. ಅದು ಒಂದು ರೀತಿಯಲ್ಲಿ ನಮ್ಮ ಪರಂಪರೆಯನ್ನು ಉಳಿಸುವ ಕೆಲಸ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಸಲಹುವ ಕೆಲಸ, ಮತ್ತು ನಮಗೆ ನಿಮಗೆ ಇವತ್ತು ನಮ್ಮ ದೇ ನಮ್ಮ ಪರಂಪರೆಯಲ್ಲಿ ಏನೆಲ್ಲ ಇತ್ತು ಅಂತ ತಿಳಿಸುವಂತಹ ಒಂದು ಜ್ಞಾನವನ್ನು ಹರಡುವಂತಹ ಕ್ರಿಯೆ. ಹಾಗಾಗಿ ಜಗದೀಶ್ ಶರ್ಮಾ ಅವರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಕುರುಕ್ಷೇತ್ರ ಪುಸ್ತಕದ ಬಗ್ಗೆ ಹೆಚ್ಚು ಮಾತಾಡಬೇಡಿ ಅಂತ ಹೇಳಿದ್ದಾರೆ, ಆದರೆ ಕುರುಕ್ಷೇತ್ರದ ಬಗ್ಗೆ ಮಾತಾಡೋಕ್ಕೇನೂ ತೊಂದರೆ ಇಲ್ಲ. ನಾನು ಈ ಕುರುಕ್ಷೇತ್ರ ನಡೀತಲ್ಲ, ಇವತ್ತಿನ ಹರಿಯಾಣ, ಪಂಜಾಬು ಆ ಆ ಜಾಗದಲ್ಲಿ ಎರಡು ಮೂರು ಬಾರಿ ಓಡಾಡಿದ್ದೆ. ದೃಷದ್ವತಿ ಮತ್ತು ಸರಸ್ವತಿ ನದಿಗಳ ಪ್ರದೇಶ, ದೃಷದ್ವತಿನೂ ಕಾಣಲ್ಲ, ಇವತ್ತು ಸರಸ್ವತಿನೂ ಇಲ್ಲ, ಬೇರೆ ಬೇರೆ ರೂಪದಲ್ಲಿ ಇದ್ದಾವೆ ಎಲ್ಲ. ಅಲ್ಲಿ ಈ ಈ ಕೃಷ್ಣ ಭಗವದ್ಗೀತೆ ಉಪದೇಶಿರೋ ಜ್ಯೋತಿಸರನ್ನಂಥದ್ದಿದೆ, ಭೀಷ್ಮ ಕುಂಡ ಇದೆ, ಬಾಣ ಬಾಣಗಂಗಾ ಅನ್ನೋ ನದಿ ಇದೆ, ಅದೆಲ್ಲವ. ಆದರೆ ಅಲ್ಲೆಲ್ಲ ಹೋದಾಗ ನನಗೆ ಸಂಸ್ಕೃತದ ಮೊದಲೇ ಹೇಳಿದಾಗೆ ವ್ಯಾಸಭಾರತ ಗೊತ್ತಿಲ್ಲದೆ ಇದ್ದರು ಕುಮಾರವ್ಯಾಸ ಭಾರತ ಭಾಳಷ್ಟು ಸರಿ ಓದಿದ್ದು, ಮತ್ತು ಕುಮಾರವ್ಯಾಸ ಭಾರತದ ಕರ್ಣಪರ್ವ ಅಂತೂ ನಾನು ಚಿಕ್ಕಂದಲ್ಲಿದ್ದಾಗ ಸುಮಾರು ಮುಕ್ಕಾಲು ಭಾಗ ಬಯಟ್ ಆಗೋಗಿತ್ತು. ಎಲ್ಲಿಂದ ಕರ್ಣಪರ್ವದ ಆದಿಯಿಂದಲೇ ಗೊತ್ತಿತ್ತು. ಅದರಲ್ಲೂ ಕೊನೆಯ ಯುದ್ಧದ ಸಂದರ್ಭ ಅಂತೂ ಕೇಳು ಧೃತರಾಷ್ಟ್ರಾವನಿಪ ನಿನ್ನಾಳ ಜಯಿಸಿರಿ ಸರ್ಪಬಾಣದ ಮೇಳೆಯದ ಸೀಮೆಯಲ್ಲಿ ನಿಂದುದು ಹಲವು ಮಾತೇನು ಅನ್ನೋದ್ರಿಂದ ಹಿಡಿದು ಕರ್ಣ ದ್ಯುಮಣಿ ಸಹಿತ ದ್ಯುಮಣಿ ಕರ್ಣ ದ್ಯುಮಣಿ ಸಹಿತ ಅಸ್ತಮಿಸೆ ಕೌರವನ ಮುಖ ಕಮಲ ಬಾಡಿತು ತಿಮಿರ ಹೆಚ್ಚಿತು ಶೋಕತಮದೊಡನೆ. ಅಂದರೆ ಕರ್ಣ ಅನ್ನುವಂಥ ಸೂರ್ಯ, ಸೂರ್ಯಾಸ್ತದಲ್ಲಿ ಕರ್ಣ ಸಾಯ್ತಾನೆ. ಆ ಸಂದರ್ಭದಲ್ಲಿ ಸೂರ್ಯ ಮುಳುಗುದ ಅನ್ನೋದನ್ನು ಕವಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಕರ್ಣದ್ಯುಮಣಿ ಸಹಿತ ಅಸ್ತಮಿಸೆ, ದ್ಯುಮಣಿ ನಿತ್ಯದ ಸೂರ್ಯ ಇಲ್ಲಿ ಕರ್ಣ ಅನ್ನುವ ಸೂರ್ಯನ ಜೊತೆಗೆ ಸಮದಿತೆ. ಕಮಲಿನಿ ಕೌರವನ ಮುಖ, ಕಮಲದ ಹಾಗೆ ಅಲ್ಲಿರುವಂಥ ಕೌರವನ ಮುಖ ಬಾಡಿತು, ತಿಮಿರ ಹೆಚ್ಚಿತು ಶೋಕತಮದೊಡನೆ, ಶೋಕದ ಜೊತೆಗೆ ಜಗತ್ತಿನ ತಿಮಿರವು ಹೆಚ್ಚಿತು ಅಂತ ಹೇಳ್ತಾರೆ. ಇದು ಕನ್ನಡದಲ್ಲಿ ನಮಗೆ ಗೊತ್ತಿದೆ. ಮೂಲ ಸಂಸ್ಕೃತದಲ್ಲಿ ಅವರು ಎಷ್ಟೆಲ್ಲ ಅನುಭವಿಸಿರ್ಬೋದು, ಒಂದೊಂದ್ಸರಿ ಹೊಟ್ಟೆಗಿಚ್ಚು ಆಗುತ್ತೆ, ನಮಗೆ ಅನುಭವಿಸೋಕ್ಕಾಗಲಿಲ್ವಲ್ಲ ಮೂಲವನ್ನು ಅಂತೇಳಿ. ಅಲ್ಲಿ ನಾವು ಆ ಪ್ರದೇಶದಲ್ಲಿ ಓಡಾಡಿದಾಗ ಕುರುಕ್ಷೇತ್ರದಲ್ಲಿ, ಕುರುಕ್ಷೇತ್ರ ಯೂನಿವರ್ಸಿಟಿ ಇದೆ ಈಗ, ಕುರುಕ್ಷೇತ್ರದ ಒಂದು ಮಾತಿದೆ, ಅದು ಪೂರ್ಣ ಸರಿಯಲ್ಲ, ಈಗ ಕೂಡ ಅಲ್ಲಿ ಮಣ್ಣು ಕೆಂಪಾಗಿದೆ ಅಂತ ಹೇಳಿ. ಕ ಅಲ್ಲ, ಅದು ಶಿವಾಲಿಕ್ ಪರ್ವತದ ಈಚೆಯ ಪರ್ವತ ಪ್ರದೇಶ, ಬಯಲು ಪ್ರದೇಶ ಆಗಿರೋದ್ರಿಂದ ಮಣ್ಣು ಕಂದು ಬಣ್ಣದ ಮಣ್ಣು. ಅದರಲ್ಲಿ ಆ ಕಾಲದ ಆ ರಕ್ತ ಮಜ್ಜೆಗಳ ಕಾರಣದಿಂದಾಗಿ ರಕ್ತದ ಕುರುಹುಗಳು ಕಾಣುತ್ತೆ ಅನ್ನೋದು ಉತ್ಪ್ರೇಕ್ಷೆ. ಆದರೆ ಅಲ್ಲಿಂದ ಮೇಲೆ ಹೋದರೆ ನಾವು ಯಮುನಾಪುರ ಜಿಲ್ಲೆ, ಯಮುನಾನಗರ ಜಿಲ್ಲೆಯ ಹೋಗ್ತೀವಿ. ಅಲ್ಲಿ ಸರಸ್ವತಿ ನದಿಯ ಮೂಲ ಸ್ಥಾನವನ್ನು ಹುಡ್ಕೊಳ್ತಾ ಮೇಲೆ ಹೋಗ್ಬೋದು. ನಾವು ಮೇಲೆ ಹೋದ್ವಿ. ಅಲ್ಲಿಂದ ಮುಂದೆ ಹೋದಾಗ ಮುಂದೆ ಒಂದು ಕರ್ಣ ಕಣ್ವಾಶ್ರಮ ಅಂತ ಸಿಗತ್ತೆ. ಕಣ್ವಾಶ್ರಮವನ್ನು ನೋಡ್ಬೋದು ಅಂತೇಳಿ. ಕಣ್ವಾಶ್ರಮ ಅನ್ನೋದು ನಮಗಿವತ್ತು ನಾವು ನೂರು ಸಾವಿರ ಹಸುಗಳಿರುವಂಥ ಗೋಶಾಲೆಯನ್ನು ಇಟ್ಕೊಳ್ಳೋದೇ ದೊಡ್ಡ ಕೆಲಸ ಅನ್ನುವಾಗ ಆಗಿದೆ. ಅಲ್ಲಿ ಹತ್ತು ಸಾವಿರ ಗೋವುಗಳ ಅಲ್ವಾ, ಹತ್ತು ಸಾವಿರನೋ ಅಥವಾ ಹತ್ತು ಲಕ್ಷನೋ ಅಷ್ಟು ಗೋವುಗಳನ್ನು ಇಟ್ಕೊಂಡಿರುವಂಥ ಜಾಗ ಅಂತ. ಅದನ್ನು ಹುಡ್ಕೊಂಡು ನಾವು ಒಂದು ಓದ್ವಿ ಓದ್ವಿ ಓದ್ವಿ, ಕೊನೆಗೆ ಎಲ್ಲೂ ಮುಂದೆ ಇನ್ನೂ ನಡೆಯೋಕ್ಕಾಗಲ್ಲ ಅಂದಾಗ ಯಾರೋ ಒಬ್ಬನ್ನ ಇದನ್ನು ಮಾಡಿ ಅವನ ಆಟೋ ಅದಕ್ಕೆ ನಮಗೆ ಭರತ ಹುಟ್ಟಿರೋ ಜಾಗ ಅಂತ ಇದರಲ್ಲಿ ಹುಡ್ಕೊಂಡು ಲೊಕೇಶನ್ ಹಾಕ್ಕೊಂಡು ಹೋದ್ವಿ. ಅಲ್ಲಿ ಹೋದಾಗ ನಮ್ಗೆ ಆ ಜಾಗ ನೋಡಿದಾಗ ಒಂಥರ ನಿರಾಶೆ ಆಗ್ಬಿಡ್ತು. ಈ ಕುರುಕ್ಷೇತ್ರ ನೋಡಿದಾಗಲೂ ಹಾಗೆ ಅನಿಸುತ್ತೆ ನಮಗೆ. ಅಂಥದ್ದೊಂದು ಮಹಾಯುದ್ಧ ನಡೆದು, ದೊಡ್ಡ ಬಯಲು ಯುದ್ಧ ನಡೆದಿರುವಂತಹ ಕುರುಹುಗಳು ಇದು ಸಿಕ್ಕಿದೆ ಅಂತಲೂ ಹೇಳ್ತಾರೆ, ಎಕ್ಸ್ಕವೇಷನ್ ಅದೆಲ್ಲ ನೋಡಿದ್ದಾರೆ. ಆದರೆ ಕುರುಕ್ಷೇತ್ರದಂಥ ಕುರುಕ್ಷೇತ್ರ ಯುದ್ಧ ಅಲ್ಲಿ ನಡೆದಿದೆ ಅನ್ನುವಂಥ ನಮ್ಮ ಮನಸ್ಸಿನಲ್ಲಿ ಯುದ್ಧ ನಡೀತಾ ಹೋಗುತ್ತಲ್ಲ ಅಲ್ಲಿ ಹೋದಾಗ, ಅದು ಮಾತ್ರ ಅತ್ಯದ್ಭುತವಾದ್ದು. ಯಾಕೆಂದರೆ ನಮಗಲ್ಲಿ ಅನಿಸುತ್ತೆ, ಕರ್ಣ ಇಲ್ಲಿ ಬಿದ್ದಿರ್ಬೋದೇನೋ, ಇವನು ಅಭಿಮನ್ಯು ಇಲ್ಲಿ ಸತ್ತಿರ್ಬೋದೇನೋ, ಇಲ್ಲಿ ದ್ರೋಣರು ಇದನ್ನು ದೇಹವನ್ನು ಅಶ್ವತ್ಥ ಇವನು ದುಷ್ಟದ್ಯುಮ್ನ ಕೊಚ್ಚಿ ಹಾಕದ್ನೇನೋ ಎಲ್ಲ ಅನ್ನಿಸ್ತಾ ಹೋಗುತ್ತೆ. ಅಂಥ ಅನಿಸಿಕೆಗಳಿಗೆ ಬೇಕಾಗಿರುವಂಥ ತಾಣಗಳನ್ನು ಇವತ್ತು ಕೂಡ ನಂಬುವಂಥದ್ದು ನಂಬುವಂತೆ ಒಂದು ಕಾವ್ಯವನ್ನು ರಕ್ಷಿಸಿಕೊಂಡಿದ್ದೀವಲ್ಲ ನಾವು. ನಿಜವಾಗಿಯೂ ನಮ್ಮನ್ನೂ ನಾವು ಮೆಚ್ಚಿಕೊಳ್ಬೇಕು ಈ ಭಾರತೀಯತೆಯನ್ನು ನಾವು ಉಳಿಸ್ಕೊಂಡಿರೋದಕ್ಕಾಗಿ. ಯಾಕೆ ಆ ಮಾತನ್ನು ಹೇಳಬೇಕು ಅಂತಾದರೆ, ನಾವು ನಾ ಹಸ್ತಿನಾವತಿ ಹೋದ್ವಿ.
ಹಸ್ತಿನಾವತಿಯನ್ನು ನೋಡೋಣ, ಗಂಗಾ ತೀರದಲ್ಲಿ ಹಸ್ತಿನಾವತಿ ಇದೆ ಅಂದ್ಕೊಂಡು. ಅದು ಗಂಗಾ ತೀರದಲ್ಲಿ ಇದ್ದಿದ್ದು ನಿಜ, ಆದರೆ ಗಂಗೆನೇ ಹಸ್ತಿನಾವತಿಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಹೋಗ್ಬಿಟ್ಟಿದ್ದಾರೆ. ಈಗ ದ್ರೌಪದಿ ಘಾಟ್ ಇದೆ, ಕರ್ಣನ ದೇವಸ್ಥಾನ ಇದೆ, ಎಲ್ಲ ಇದೆ. ಅಲ್ಲಿ ಪಾಂಡವರ ಅರಮನೆ ಇರೋ ಜಾಗ ಅಂತ ತೋರಿಸ್ತಾರೆ, ಎಲ್ಲ ತೋರಿಸ್ತಾರೆ. ಆದರೆ ನಮಗೆ ನಮ್ಮ ಪ್ರಾಚೀನವನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಮನೋಭಾವ ಕೂಡ ಇರಲಿಲ್ಲ. ಸ್ವಾತಂತ್ರ್ಯದ ನಂತರದ ಕೆಲವು ವರ್ಷಗಳ ಕಾಲ ನಾವು ನಮ್ಮದೇನಿದೆಯೋ ಅದೆಲ್ಲ ತ್ಯಾಜ್ಯ ಅನ್ನುವ ಮಟ್ಟಕ್ಕೆ, ಪೂಜ್ಯವಾದದ್ದನ್ನು ತ್ಯಾಜ್ಯ ಅನ್ನುವ ಮಟ್ಟಕ್ಕೆ ಹೋಗಿ ನಾವು ಅದು ಯಾವುದನ್ನು ರಕ್ಷಣೆ ಮಾಡಿ, ಸತ್ಯನೋ ಸುಳ್ಳೋ ನಮಗೇನು ಗೊತ್ತು, ಯಾ ಅದನ್ನು ನಾವು ನಂಬಿರುವಂಥ ವಿಷಯವನ್ನು ನಾವು ಯಾಕೆ ರಕ್ಷಣೆ ಮಾಡ್ಕೋಬಾರ್ದು? ಅದು ಸತ್ಯ, ನೂರಕ್ಕೆ ನೂರು ಸತ್ಯ ಅದೇ ಥರ ಅಂತ ಯಾವುದು ಸತ್ಯ? ಇವತ್ತು ನಮ್ಮದು ಈ ಇಲ್ಲಿ ವಾಡಿಯ ರೋಡಿನೆಲ್ಲ ಒಂದು ಕೊಲೆ ಆಯಿತು ಅಂತಂದರೆ ಅದ್ರ ಸತ್ಯ ಏನು ಅನ್ನೋದು ಕೊನೆ ತನಕ ನಮ್ಗೆ ಗೊತ್ತಾಗಲ್ಲ. ಇವತ್ತಿನ ಇಷ್ಟೆಲ್ಲ ವ್ಯವಸ್ಥೆಗಳಿದ್ದು, ಕ್ಯಾಮರಾಗಳಿದ್ದು, ಎಲ್ಲದೂ ಇದ್ದರೂ ಯಾವುದು ಹೇಗೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಇನ್ನು ಮಹಾಭಾರತ ಯುದ್ಧ ಕಟ್ಟಿದ್ದನ್ನು, ಮಹಾಭಾರತ ಯುದ್ಧ ಘಟಿಸಿದ್ದನ್ನು, ಸೇತುವೆ ರಾಮ ಸೇತುವೆ ಕಟ್ಟಿದ್ದನ್ನು ಎಲ್ಲದಕ್ಕೂ ಇವತ್ತು ಆಧಾರ ಕೇಳ್ತೀವಲ್ಲ ನಾವು. ಇವತ್ತು ನಮಗೆ ಯಾರು ಹೇಗೆ ಅನ್ನೋದೇ ಗೊತ್ತಿಲ್ಲ. ನಮ್ಮ ರಾಜಕಾರಣಿಗಳಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದೇ ಗೊತ್ತಿಲ್ಲ. ನಾವು ಯಾವ ಆಧಾರದ ಮೇಲೆ ಇವತ್ತನ್ನೇ ನೋಡೋಕ್ಕಾಗದೇ ಇರೋರು ಹಿಂದೆ ಅನ್ನೋದಕ್ಕೆ ಆಧಾರ ಕೇಳ್ತೀವಲ್ಲ, ಎಷ್ಟು ತಪ್ಪಲ್ವ? ಅದನ್ನೆಲ್ಲ ರಕ್ಷಣೆ ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿತ್ತು. ಇವತ್ತು ವ್ಯಾಸಗುಹೆ ಇದೆಯಲ್ಲ, ನಿಜವಾಗಿಯೂ ವ್ಯಾಸಗುಹೆಗೆ ಹೋಗಿ ಕೂತ್ರೆ ನನ್ನಂಥ ಸಂಸ್ಕೃತ ಗೊತ್ತಿಲ್ಲದೆ ಇರೋವನಿಗೆ ಅಥವಾ ಪೌ ಪುರಾಣ ಸಾಹಿತ್ಯಗಳು ಹೆಚ್ಚು ಗೊತ್ತಿಲ್ಲದೆ ಇರೋಂಥ ವ್ಯಕ್ತಿ ಕೂಡ ಅಲ್ಲಿ ಹೋದಾಗ ಒಂದು ವೈಬ್ರೇಷನ್ ಆಗೋದು ಸತ್ಯ. ನಾವು ಹೋಗಿ ಕೂತ್ಕೊಂಡು ಎರಡು ಮೂ ನಾನು ನಾಲ್ಕು ಸರಿ ಹೋಗಿದ್ದೆ ಒಟ್ಟು. ಆದರೆ ಪ್ರತಿ ಸರಿನೂ ಅಲ್ಲಿ ಹೋದಾಗ, ಅಲ್ಲಿ ಕೂತಾಗ ನಮ್ಮೊಳಗೆ ಒಂದು ರೀತಿಯ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗೋದು ಸತ್ಯ. ನಾನು ನನ್ನ ಸೋದರ ಮಾವನ ಮಗ ಒಂದಿನ ಯೋಚನೆ ಮಾಡಿದ್ವಿ, ನಾವು ಇಲ್ಲಿ ವಾಸವ ಗುಹೆಗೆ ಮಾತ್ರ ಬರೋದಲ್ಲ, ನಾವು ಇದಿದೆಯಲ್ಲ ಸ್ವರ್ಗಾರೋಹಿಣಿ ಪರ್ವತದ ದಾರಿನಲ್ಲಿ ಹೋಗೋಣ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗೋಣ ಅಂತೇಳಿ ಒಂದಿನ ಶಿವಮೊಗ್ಗದೊಬ್ಬರು ಚೈತನ್ಯ ಅಂತ ಸಿಕ್ಕಿದ್ರು. ನಾವು ಮೂರು ಜನ ಬೇಗ ಹೊರಟು ಒಬ್ಬ ಜೀಪ್ನವನಿಗೆ ಮಾನದಿಂದ ಹೇಳಿದ್ವಿ, ನಮ್ಮನ್ನು ಎಲ್ಲಿ ತನಕ ಹೋಗ್ಬೋದು ಅಲ್ಲಿ ತನಕ. ಅಲ್ಲೊಂದು ಸರಸ್ವತಿ ಮಂದಿರ ಇದೆ, ಆ ಸರಸ್ವತಿ ಮಂದಿರ ತನಕ ಜೀಪ್ ಹೋಗ್ತಿತ್ತು, ಅಲ್ಲಿ ತನಕ ತಗೊಂಡೋಗ್ಬಿಟ್ರು. ಅದ್ರ ನಂತರದ ಸ್ವರ್ಗಾರೋಹಿಣಿಯನ್ನು ಸುಮ್ಮನೆ ನಾವು ಯಾರನ್ನ ಗೈಡು ಗೀಡು ಏನು ಇಟ್ಕೊಂಡಿರಲಿಲ್ಲ, ಹೋಗಿ ನೋಡೋಣ ಅಂಥೇಳಿ ಅಲ್ಲಿ ವಸುಧಾರ ಅಂತ ಒಂದು ಜಲಪಾತ ಬರುತ್ತೆ, ಅಷ್ಟ ವಸುಗಳ ಜಾಗ ಅದು. ಆ ವಸುಧಾರ ಭೀಷ್ಮರಿಗೆ ಸಂಬಂಧಪಟ್ಟಿದ್ದು. ಜೊತೆಗೆ ಈ ನಮ್ಮ ಐತಿಹ್ಯದ ಪ್ರಕಾರ ವ್ಯಾಸರು ಮಹಾಭಾರತವನ್ನು ವ್ಯಾಸಗುಹೆಯಲ್ಲಿ ಕುರಿತು ಬರೆದರು. ವೇದಗಳನ್ನು ವಿಂಗಡಿಸಿದ್ದು ವಸುಧಾರ ಜಲಪಾತದ ಹತ್ತಿರದಲ್ಲಿದೆ. ಅಲ್ಲಿಂದ ಆಚೆಗೆ ಎರಡು ಗುಡ್ಡಗಳನ್ನು, ಎರಡು ಪರ್ವತಗಳನ್ನು ದಾಟಿದರೆ ನಡುವೆ ಅಲಕಾ ನಗರ ಇದೆ ಅನ್ನುವಂಥ ಜಾಗ ಬರುತ್ತೆ, ಅಲಕಾನಂದ ಇದು ಬರುತ್ತೆ. ನಾವು ಮೊದಲು ಇಲ್ಲಿಂದ ಎಲ್ಲಿಂದ ಹೊರಟ್ವಿ ಅಂತಂದರೆ ಮಾನಾದಿಂದ ಹೊರಟವರು ಮೊದಲು ಅಲ್ಲಿ ಒಂದು ಕಲ್ಲಿನ ಸೇತುವೆ ಬರುತ್ತೆ. ಅದೇನು ಅಂತಂದರೆ ಸರಸ್ವತಿ, ಈ ಸರಸ್ವತಿ ಅಂದರೆ ವೇದಿಕ್ ಸರಸ್ವತಿ ಅಲ್ಲ, ನಮ್ಮಲ್ಲಿ ಬಹಳಷ್ಟು ಜನ ಇದನ್ನು ಕನ್ಫ್ಯೂಸ್ ಮಾಡ್ಕೋತೀವಿ ನಾವು ಬದರಿಗೆ ಹೋದವರಲ್ವ, ಇದು ಸರಸ್ವತಿ ನದಿ ಅಂತೇಳಿ. ಅದಕ್ಕೆ ಸರಿಯಾಗಿ ಆ ಥರನೂ ಕತೆ ಕಟ್ಟಿದ್ದಾರೆ. ಬಟ್ ವೇದಿಕ್ ಸರ್ವ ಸರಸ್ವತಿ ಹುಟ್ಟುವುದು ಬೇರೆ, ಪ್ರಸರಣ ಪರ್ವತದಲ್ಲಿ. ಇಲ್ಲಿಯ ಈ ಇದೆಯಲ್ಲ, ಇದು ವಸುಧಾರದಿಂದ ಬರುವಂಥ ಸರಸ್ವತಿ ನದಿ. ಅಲ್ಲಿ ಅವರು ಸ್ವರ್ಗಾರೋಹಣಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆ ನದಿಯನ್ನು ದಾಟಕ್ಕಾಗಲ್ಲ ಅನ್ನೋ ಕಾಲದಲ್ಲಿ ಭೀಮ ಒಂದು ಬಂಡೆಯನ್ನು ಕಿತ್ತ ಹಾಕ್ತಾನೆ ಅಂತೇಳಿ ಅಲ್ಲೊಂದು ಭೀಮ್ಪುಲ್ ಅಂತ ಒಂದು ಇದೆ. ಅದನ್ನು ದಾಟಿ ಹೋದರೆ ನೆಕ್ಸ್ಟ್ ನಮಗೆ ನಾವು ದ್ರೌಪದಿ ಸ್ವರ್ಗಾರೋಹಣ ಪರ್ವತದಲ್ಲಿ ದ್ರೌಪದಿ ಎಲ್ಲಿ ಬಿದ್ಲು ಮೊದಲು ಆ ಜಾಗ ಮೊದಲು ಬೀಳೋದು ದ್ರೌಪದಿ ಅಂದರೆ ಸಾಯೋದು, ಆ ಜಾಗಕ್ಕೆ ಹೋಗ್ತೀವಿ. ಅಲ್ಲಿಂದ ಮುಂದೆ ನಕುಲ ಬೀಳುವಂಥ ಜಾಗಕ್ಕೆ ಹೋಗ್ತೀವಿ. ಅಲ್ಲಿಂದ ಮುಂದೆ ಸಹದೇವ ಬೀಳುವಂಥ ಜಾಗಕ್ಕೆ ಹೋಗ್ತೀವಿ. ಅದರ ನಂತರ ನಕುಲ ಬೀಳುವಂಥ ಜಾಗ. ನಾವು ಅಲ್ಲಿ ತನಕ ಹೋದ್ವಿ, ರಾತ್ರಿ ಆಗ್ತಾಯಿತ್ತು. ನಾವು ಯಾವ ಪ್ರಿಪ್ರೇಷನ್ ಇಲ್ಲದೆ ಹೋಗಿದ್ವಿ. ಇಲ್ದಿದ್ರೆ ಮುಂದೆ ಸತೋಪಂತಂತ ಅಲಕಾನಂದ ಮೂಲ ಜಾಗ ಇದೆ, ಅಲ್ಲಿ ತನಕ ಹೋಗ್ಬೋದು. ಆದರೆ ಒಂದು ದಿನ ಮಧ್ಯ ಟೆಂಟ್ ಹಾಕಿ ಉಳಿಬೇಕಾಗತ್ತೆ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಆದರೆ ಅಲ್ಲಿ ನಾವು ಅಲ್ಲಿ ತನಕ ಹೋದವರು ಆ ಕಡೆ ನಮಗೆ ಅಲಕಾ ವ್ಯಾಲಿ ಕಾಣುತ್ತೆ. ನಾವು ವಾಪಸ್ ಬಂದ್ವಿ. ನಾನು ಇವತ್ತು ಇದನ್ನು ಯಾಕೆ ಹೇಳಿದೆ ಅಂತಂದರೆ, ನಮ್ಮಲ್ಲಿ ಎಲ್ಲವೂ ಇದೆ. ನಮ್ಮಲ್ಲಿ ನಮ್ಮ ನಂಬಿಕೆಗೆ ನಮ್ಮ ನಂಬಿಕೆಯಂತೆ ನಾವು ಇದೊಂದು ಬದುಕನ್ನು ನಮ್ಮ ನಂಬಿಕೆ ಥರ ಬದುಕೋಣ. ಜಗತ್ತು ಬೇರೆ ಥರ ಇರ್ಬೋದು, ಏನೆಲ್ಲ ಘಟಿಸ್ಬೋದು, ಇರಬಹುದು, ಏ ಏನೆಲ್ಲ ಆಗ್ತಿರ್ಬೋದು. ಆದರೆ ನಾವು ನಮಗೆ ನಮ್ಮ ಸ ಹಿರಿಯರು ಕೊಟ್ಟಿರುವ ಸಂಸ್ಕಾರ, ನಮ್ಮ ಪರಂಪರೆ ಹೇಳಿರೋ ಪ್ರಕಾರ ಇದೊಂದು ಬದುಕನ್ನು ಬದುಕಿ ನೋಡೋಣ. ನಮಗೆ ಯಾವತ್ತು ತೊಂದರೆ ಬರುತ್ತೋ ಅವತ್ತು ನಾವು ಬೇರೆದಕ್ಕೆ ಹೋಗೋಣ. ನಾವು ಯಾಕೆ ಯಾರೋ ಏನೋ ಹೇಳ್ತಾರೆ ಅಂತೇಳಿ ನಮ್ಮ ಪರಂಪರೆಯನ್ನು, ನಮ್ಮ ಚರಿತ್ರೆಯನ್ನು, ನಮ್ಮ ಇದನ್ನು ಮಿಕ್ಕು ಬದುಕಕ್ಕೆ ಹೋಗಬೇಕು? ನಾವು ಅದೇ ಥರ ತಿಳ್ಕೊಂಡೇ ಹೋದ್ವಿ. ನೀವು ಅಲ್ಲಿ ಬದ್ರಿಗೆ ಹೋಗೋದಕ್ಕಿಂತ ಸ್ವಲ್ಪ ಮೊದಲು ಪಾಂಡುಕೇಶ್ವರ ಅಂತ ಸಿಗುತ್ತೆ. ಆ ಪಾಂಡುಕೇಶ್ವರ ಅಂತಂದರೆ ಈ ಮಾದ್ರಿ ತೀರಿ ಹೋಗಿರುವಂಥ ಜಾಗ, ಮಾದ್ರಿ ಸಹಗಮನ ಮಾಡಿರುವಂಥ ಜಾಗ, ಅಲ್ಲಿ ಭೀಮ ಮತ್ತು ಧರ್ಮರಾಯ ಹುಟ್ಟಿರುವಂಥ ಜಾಗ. ನೀವು ಆ ಜಾಗಗಳನ್ನೆಲ್ಲ ನೋಡಿದಾಗ ನಿಮ್ಗೇನು ಅನಿಸುತ್ತೆ ಅಂತಂದರೆ, ಈ ಮಹಾಭಾರತವನ್ನು ಓದಿದಾಗ ನಾನು ಇದನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಕುರುಕ್ಷೇತ್ರದ ಬಗ್ಗೆ ಮಾತಾಡೋದಕ್ಕಿಂತ ಕುರುಕ್ಷೇತ್ರದ ಸುತ್ತಮುತ್ತಲಿನ ಸತ್ಯವನ್ನು ನಿಮಗೆ ಹೇಳ್ತಿದ್ರೆ ನಿಮಗೆ ಅದರ ಇದನ್ನು ಓದುವಾಗ ಎಲ್ಲ ಒಂದು ಕಡೆ ಅದರ ನೆನಪು ಬರ್ಬೋದು. ನಮ್ಮಲ್ಲಿ ಎಲ್ಲವೂ ಇದೆ, ಆದರೆ ಅದನ್ನು ಈ ಅಕ್ಷರ ರೂಪದಲ್ಲಿ ಕಟ್ಟಿಕೊಡುವಂಥ ವಿದ್ವಾಂಸರು ಕೂಡ ನಮ್ಮಲ್ಲಿ ಇರೋದರಿಂದ ನಾವು ಅದನ್ನು ಅನುಸರಿಸೋಣ, ಓದೋಣ, ಈ ಪುಸ್ತಕವನ್ನು ಕೊಂಡು ಓದೋಣ. ಕುರುಕ್ಷೇತ್ರ ಇದು ಅದನ್ನು ಧರ್ಮಕ್ಷೇತ್ರ ಅಂತ ಹೇಳಿದ್ರೂ ಕೂಡ ಅಲ್ಲಿ ಈ ಯುದ್ಧದ ಸಂದರ್ಭದಲ್ಲಿ ಧರ್ಮಾಧರ್ಮಗಳ ತಿಕ್ಕಾಟ ನಡೆಯುತ್ತೆ. ಅಧರ್ಮ ಎರಡೂ ಕಡೆಯಿಂದನೂ ಆಗತ್ತೆ. ಆದರೂ ಕೊನೆಗೆ ಏನಾಗಬೇಕಾಗಿದೆ ಅಂತ ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ನಾನು. ಮಹಾಭಾರತದ ಕುರುಕ್ಷೇತ್ರದ ಬಗ್ಗೆ ಒಂದು ನಮ್ಮ ಊರಿನ ಒಬ್ಬರು ಹಿರಿಯರು ಹೇಳ್ತಿದ್ರು. ಏನು ಹೇಳ್ತಿದ್ರೆ, ಒಂದು ಶ್ಲೋಕ ಇದೆ, ಅದ್ರ ಪ್ರಕಾರ ಏನು ಅಂದರೆ, ಮಹಾಭಾರತ ಯುದ್ಧದಲ್ಲಿ ಎಂತೆಂಥ ವೀರರಿದ್ದರು ಅಂದರೆ, ಅರೆ ನಿಮಿಷಕ್ಕೆ ಅರ್ಜುನನು ನಿಮಿಷಕ್ಕೆ ಗಂಗಾಸೂನು. ಅಂದರೆ ಇಡೀ ಮಹಾಭಾರತದ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು ಅರ್ಜುನ ಮನಸ್ಸು ಮಾಡಿದರೆ ಅರ್ಧ ನಿಮಿಷಕ್ಕೆ ಕೊಲ್ಲಬಹುದಾಗಿತ್ತಂತೆ. ಭೀಷ್ಮ ಒಂದು ನಿಮಿಷಕ್ಕೆ ಕೊಲ್ಲಬಹುದಾಗಿತ್ತಂತೆ. ಕರ್ಣ ಮೂರು ದಿನಕ್ಕೆ ಮೂರು ನಿಮಿಷಕ್ಕೆ ಕೊಲ್ಲಬಹುದಾಗಿತ್ತಂತೆ. ಇದು ಹೌದಾ? ಅರೆ ಆಗಿದ್ರೆ ಯಾಕೆ ಅಷ್ಟು ಹದಿನೆಂಟು ದಿನ ನಡೀತು? ಈ ಪ್ರಶ್ನೆಗಳು ಬರುತ್ತೆ. ಜಗದೀಶ್ ಶರ್ಮರ ಹತ್ರ ಕೇಳಿದೆ, ಮೂಲದಲ್ಲಿ ನಾವು ಸುತಂತ್ರರ ಅಲ್ವಲ್ಲ, ಹಾಗಾಗಿ ಸುತಂತ್ರರನ್ನು ಕೇಳೋಣ ಅಂತ ಅವ್ರ ಹತ್ರ ಕೇಳಿದೆ, ಮೂಲದಲ್ಲಿ ಇದು ಇದೆಯಾ ಅಂತೇಳಿ. ಅವರು ನೋಡ್ತೀನಿ, ನೋಡಿ ಹೇಳ್ತೀನಿ ಅಂತ ಹೇಳಿದ್ರು. ನಮ್ಮ ಮೊನ್ನೆ ಮನೆ ಕೇಳಿದ್ದು.
ಆದರೆ ನಮಗೆ ಮೊದಲು ಅದು ಸುಳ್ಳು ಅಂತ ತಿಳ್ಕೊಂಡು ನಾನು ಕೇಳಿದ್ದು. ಈಗ ಅನಿಸುತ್ತೆ ನನಗೆ, ನಾವು ಇವತ್ತಿನ ವಿಚಾರಗಳನ್ನು ಓದಿದಾಗ ರಷ್ಯಾ ಅಮೆರಿಕದ ಹತ್ರ ಎಷ್ಟು ಬಾಂಬುಗಳಿದ್ದಾವೆ ಅಂತಂದರೆ ಇಡೀ ಪ್ರಪಂಚವನ್ನು ಹನ್ನೆರಡು ಸರಿನೋ ಹದಿನೈದು ಸರಿನೋ ಎಷ್ಟು ಸುಡ್ಬೋದು ಅಂತಾರೆ. ರಷ್ಯಾದ ಹತ್ರ ಎಷ್ಟಿದೆ ಅಂತಂದರೆ ಏಳು ಸರಿನೋ ಎಂಟು ಸರಿನೋ ಸುಡ್ಬೋದು. ಚೈನಾ ನಾಲ್ಕೈದು ಸರಿ ಸುಡ್ಬೋದು. ನಮ್ಮ ಪಾಕಿಸ್ತಾನ ಕೂಡ ಸುಟ್ಟಾಕ್ಬಿಡ್ಬೋದು ಬೇಕಾದ್ರೆ ಅವ್ರ ಹತ್ರ ಐರಾಷ್ಟ್ರ ಅಣುಬಾಂಬು ಹಾಕಿದ್ರೆ ಅಂತೇಳಿ. ಇಷ್ಟೆಲ್ಲ ಇದ್ರೂ ಯಾಕೆ ಆಗ್ತಿಲ್ಲ? ಅದೇ ಮಹಾಭಾರತದಲ್ಲೂ ಆಗಿತ್ತು, ಈ ಕುರುಕ್ಷೇತ್ರದಲ್ಲೂ ಆಗಿದ್ದು ಅದು. ಏನು ಅಂತಂದರೆ ಪರ ಪರಸ್ಪರ ಅವರೇ ಎದುರು ಬದುರು ನಿಂತಾಗ, ಪರಸ್ಪರ ಅವು ಅವರೇ ಎದುರು ಬದುರು ನಿಂತಾಗ ಅಸ್ತ್ರ ಪ್ರಯೋಗ ಅಷ್ಟು ಸುಲಭ ಅಲ್ಲ. ಜೊತೆಗೆ ಈ ಜಗದೀಶ್ ಶರ್ಮಾ ಅವರೇ ಹೇಳಿದ್ದು, ಅಸ್ತ್ರಗಳಿದಾವಲ್ಲ ಅದು ಸಮೂಹನಾಶಕ ಅಸ್ತ್ರ. ಅದನ್ನು ಪ್ರಯೋಗಿಸುವಾಗ ಒಂದು ಇವನಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಆ ಅಸ್ತ್ರವನ್ನು ಹೊಂದಿದವನಿಗೆ. ಬೇಕು ಬೇಕಾದಾಗ ಮಾಡೋಕ್ಕಾಗಲ್ಲ. ಇವತ್ತು ಕೂಡ ಅಣುಬಾಂಬನ್ನು ಬೇಕು ಬೇಕಂತೆ ಹಾಕ್ಲಿಕ್ಕಿಲ್ವಲ್ಲ, ಹಾಗಿತ್ತು ನೋಡಿ ಇವತ್ತಿನ ಪರಿಸ್ಥಿತಿನ. ಅವತ್ತು ಆ ಯಾವುದೋ ಒಂದು ಹನ್ನೆರಡು ಸಾವಿರ ಅಡಿ ಎತ್ತರದ ಗುಹೆಯಲ್ಲಿ ಆರು ತಿಂಗಳು ಮೊನ್ನೆ ಮೊನ್ನೆ ಹಿಮಕುಸಿತ ಆಯ್ತಲ್ಲ ಮಾನವದಲ್ಲಿ, ನಮಗೆಲ್ಲ ಗೊತ್ತು, ಎಷ್ಟೋ ಜನ ಹೋದರು. ಅದೇ ಜಾಗದಲ್ಲಿ ವ್ಯಾಸರ ಗುಹೆ ಇದ್ದಿದ್ದು, ಆರು ತಿಂಗಳು ಅಲ್ಲಿ ಇರ್ತಿದ್ರು. ಅಲ್ಲಿ ಏನು ಹೇಗಿರ್ತಿದ್ರು ಅವರು, ಹೇಗೆ ಬೆಳೀತಿದ್ರು? ಕೃಷ್ಣ ದ್ವೈಪಾಯನ ಅಂತ ಅವರಿಗೆ ಹೆಸರು. ಕಪ್ಪು ಬಣ್ಣ. ನನಗನ್ಸುತ್ತೆ ಕಪ್ಪು ಬಣ್ಣ ಯಾಕೆ ಬಂತು ಅಂದರೆ ಆಗೆಲ್ಲ ಅಲ್ಲಿ ದೀಪಗಳಿರಲಿಲ್ಲ, ಎಣ್ಣೆ ಅಂತೂ ಅಲ್ಲಿ ತಗೊಂಡೋಗೋಕ್ಕೂ ಆಗ್ತಿರ್ಲಿಲ್ಲ. ಈ ಚೀಡು ಮರದ ಒಂದು ಥರ ಬೇರಿದೆಯಂತೆ, ಆ ಬೇರನ್ನು ಹೊತ್ತಿಸಿಟ್ರೆ ಅದು ನಿಧಾನವಾಗಿ ಉರಿತಾ ಹೋಗುತ್ತಂತೆ. ಅದ್ರ ಬೆಳಕಲ್ಲಿ ಆ ಹೊಗೆನಲ್ಲೇ ಬಹುಶಃ ಅವ್ರು ಕಪ್ಪಾಗ್ಬಿಟ್ರೆ ಏನೋ, ಅದಕ್ಕೆ ಕೃಷ್ಣ ದ್ವೈಪಾಯನ ಅಂತಾರೇನೋ ಗೊತ್ತಿಲ್ಲ ನನಗೆ. ಆದರೆ ಆದರೆ ನಾವು ಗ್ರಹಿಸಬೇಕಾಗಿದ್ದು ಆ ಚಳಿಯಲ್ಲಿ ಆ ಎತ್ತರದಲ್ಲಿ ಇಡೀ ಭಾರತವನ್ನು, ಇಡೀ ಭಾರತದ ಎಲ್ಲ ಮನುಷ್ಯ ಜೀವನದ ದುರಂತ ಇದೆಯಲ್ಲ, ದುರ್ಯೋಧನ ಭಾವ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನ್ಯಾಮಿ ಅಧರ್ಮಂ ನಚಮೇ ನಿವೃತ್ತಿ. ನನಗೆ ಧರ್ಮ ಯಾವುದು ಗೊತ್ತಿದೆ ಅದನ್ನು ಫಾಲೋ ಮಾಡೋಕ್ಕಾಗಲ್ಲ, ಅಧರ್ಮ ಯಾವುದು ಅಂತ ಗೊತ್ತಿದೆ ಅದನ್ನು ಬಿಡೋಕ್ಕಾಗಲ್ಲ. ಇದು ಜ ಮನುಷ್ಯನ ದುರ ದುರಂತ ಇದು. ಅವರು ದುರ್ಯೋಧನೊಂದು ಮಾತ್ರ ಅಲ್ಲ, ನಮ್ಗೆಲ್ರಿಗೂ ಅಷ್ಟಿದೆ. ನಮಗೆ ತುಂಬ ಎಲ್ಲ ಜನಕ್ಕೂ ಗೊತ್ತಿದೆ ಇಲ್ಲಿ ಇರೋರಿಗೆ ಕನ್ನಡ ಮೀಡಿಯಂ ತುಂಬ ಒಳ್ಳೆಯದು ಅಂತ. ಆದರೆ ನಾವು ಇಂಗ್ಲೀಷ್ ಮೀಡಿಯಮ್ಗೆ ಕಲಿಸ್ತೀವಿ ನಮ್ಮ ಮಕ್ಕಳನ್ನ. ನಮಗೆ ತುಂಬ ಜನಕ್ಕೆ ಇಲ್ಲಿರೋರಿಗೆ ಗೊತ್ತಿದೆ ಆಯುರ್ವೇದಿಕ್ ಒಳ್ಳೆ ಒಳ್ಳೆಯದು ಅಂತೇಳಿ, ಆದರೆ ನಾವೆಲ್ಲರೂ ಇಂಗ್ಲೀಷ್ ಮೆಡಿಸಿನ್ ತಗೋತೀವಿ. ನಮ್ಗೆ ಈ ಥರ ನಮ್ಮ ದ್ವಂದ್ವಗಳು ಇದ್ದೇ ಇದೆ. ಈ ದ್ವಂದ್ವವನ್ನು ಆ ಮಹರ್ಷಿ ಕಾವ್ಯರ್ಷಿ ಆ ಗುಹೆಯಲ್ಲಿ ಅಷ್ಟು ಎತ್ತರದಲ್ಲಿ ಕುಳಿತು ಇಡೀ ಭಾರತದ ಈ ಮನುಷ್ಯನ ದುರಂತಗಳನ್ನು, ಮನುಷ್ಯನ ಪುಣ್ಯ ಪಾಪಗಳನ್ನು, ಅವನೊಳಗಿರುವ ಒಂದು ಕ್ಷುದ್ರ ಮನಸ್ಥಿತಿಯನ್ನು ಎಂಥದ್ದು ಪ್ರಾಯಶಃ ಅವರಿಗೆ ಮಾನಸರೋವರ ಹತ್ರ ಹೋದಾಗೆ ಹೋದಾಗಲೇ ಆ ಥರದ್ದು ಹೊಳಿತೇನೋ, ಕಣ್ವ ಫಲ ದ್ರೌಪದಿಯ ಪ್ರಶ್ನೆ ಇದೆಯಲ್ಲ, ಇಂಥದ್ದನ್ನೂ ಕೂಡ ಒಬ್ಬ ಋಷಿ ಚಿತ್ರಿಸಬಹುದು ಅಂತಾದರೆ ಅದಕ್ಕೆ ಮೊದಲು ಮಹಾಭಾರತಕ್ಕೆ ನಾವು ಶರಣಾಗಬೇಕು. ಎರಡನೇದಾಗ ಆ ಮಹಾಭಾರತವನ್ನು ನಮಗೆ ಉಣಬಡಿಸುತ್ತಿರುವ ಇಂತಹ ವಿದ್ವಾಂಸರಿಗೆ ಶರಣಾಗಬೇಕು. ನಮಸ್ಕಾರ.